ಸನ್ಮಾನ ಸ್ವೀಕರಿಸಿದಿರಿ, ಅದರಲ್ಲೂ ಕೂಡ ನಾಲ್ವಡಿಯವರ ಪ್ರಶಸ್ತಿ ನಿಮಗೆ ಲಭಿಸಿದೆ, ಏನ್ ಹೇಳ್ತೀರಾ ಸರ್? ಮೊನ್ನೆಯಷ್ಟೇ ನಿಮ್ಮ ಬರ್ತಡೇ ಕೂಡ ಆಗಿದೆ ಸರ್.
ಈ ಗಲಾಟೆ ಈ ಗಲಾಟೆ ಹೆಂಗೆ ಕೇಳ್ತೀಯ? ಅದು ಬಹಳ ದೊಡ್ಡ ಪ್ರಶಸ್ತಿ ಮತ್ತು ಬಹಳ ದೊಡ್ಡ ಆಯ್ಕೆ. ಅದು ಏನಾಯಿತು ಅಂದರೆ, ಸಿ ಎಂ ಸಿದ್ದರಾಮಯ್ಯ ಸಾಹೇಬರು ಈ ಸರಿ ದಸರಾ ಉದ್ಘಾಟನೆ ಮಾಡಿ ಅಂದರು. ನಾನು ಅದಕ್ಕೆ ಎದುರ್ಕೊಂಡಿದ್ದೆ, ಸರ್ ನನಗೆ ಯಾಕೆ ಅಲ್ಲಿ ಕರೀತೀರಿ ಅಂತ. ಇದು ನನ್ನ ಆರ್ಡರ್, ನೀವು ಮಾಡಿ ಅಂದರು. ಅದು ಏನೋ ಬಂತಲ್ಲ ಅಂತ ನಿಭಾಯಿಸ್ಬಿಟ್ವಿ. ಬಟ್ ಆವಾಗ ಏನಾಯಿತು, ದಸರಾ ಉದ್ಘಾಟನೆ ಮಾಡೋಕ್ಕೆ ನಮಗೇನು ಅರ್ಹತೆ ಅಂತ ಯಾರಾದರೂ ಕೇಳ್ತಾರೆ ಅಂತ ಅಂದ್ಕೊಳ್ಳಿಲ್ಲ. ನನಗೆ ನಾನೇ ಕೇಳಿಕೊಂಡು ನಾಲ್ವಡಿಯವರ ಕಥೆಯನ್ನ ಒಂದು ನಾಲ್ಕು ಗಂಟೆಗಳ ಕಾರ್ಯಕ್ರಮ ಮಾಡಿ ದಸರಾ ಫಿನಿಶಿಂಗಿಗೆ ಅರಮನೆಯಲ್ಲೇ ಮಾಡಿದ್ವಿ. ಯಾಕೆ ಹೇಳಿ, ಅಲ್ಲಿ ಉದ್ಘಾಟನೆ ಮಾಡೋಕ್ಕೆ ಕರೆದು ಬಿಟ್ರಲ್ಲ, ನಿನಗೂ ಅದಕ್ಕೇನೇ ಸಂಬಂಧ ಅಂತಾರೆ ಅಂದ್ಬಿಟ್ಟು ಅವರ ಜೀವನ ಚರಿತ್ರೆಯನ್ನು ನಾಲ್ಕು ಗಂಟೆಗಳ ಕಾಲ ಮುನ್ನೂರು ವಾದ್ಯಗಾರರ ಜೊತೆಲಿ ಮಾಡಿದ್ವಿ. ಅದು ಏನಾಯಿತು, ಮಂಡ್ಯದ ಮೇಲೆ ಪ್ರಭಾವ ಬೀರಿತು. ಜೆ ಪಿ ಅವರು ಅಷ್ಟು ದೊಡ್ಡ ಕೆಲಸ ಯಾರು ಮಾಡಿದ್ದಾರೆ, ನೀವು ತಾನೇ ಮಾಡಿರೋದು, ತಗೊಳ್ಳಿ ಅಂದರು. ಸರಿ, ಬೇಡ ಅನ್ನಂಗಿರ್ಲಿಲ್ಲ. ಅದೊಂದು ಮುಖ್ಯ ಕಾರಣ. ಮಂಡ್ಯದಲ್ಲಿ ನಾನೊಂದು ಸಂಗೀತ ಶಾಲೆ ಶುರು ಮಾಡಿ ಎಲ್ಲ ಮಕ್ಕಳಿಗೂ ಎಲ್ಲ ಥರದ ಸಂಗೀತವನ್ನು ಹೇಳ್ಕೊಡ್ಬೇಕು ಅನ್ನೋದು ನಿರ್ಧಾರ ಆಯಿತು. ಸರಿ, ಪ್ರಶಸ್ತಿ ಸ್ವೀಕಾರ ಮಾಡಿ ಹಿಂಗೂ ಪ್ರೆಸ್ನವ್ರು ಬರ್ತೀರಾ, ಪ್ರೆಸ್ನವ್ರ ಎದುರಿಗೆ ಈ ಸಂಗೀತ ಶಾಲೆ ವಿಷಯ ಹೇಳೋಣ ಅಂತ ಬಂದೆ. ನಾನು ಅನ್ಕೊಂಡದಕ್ಕಿಂತಲೂ ಹೆಚ್ಚಾಗಿ ಗೌರವ ಈ ಪ್ರಶಸ್ತಿಯಲ್ಲಿ ಸಿಕ್ಕಿದೆ. ಇವತ್ತು ರವಿಕಾಂತ ಗೌಡರು ಅದ್ಭುತವಾಗಿ ಮಾತಾಡಿದ್ರು. ಅದೊಂದು ಪ್ರೌಢ ಪ್ರಬಂಧ ಥರ ಇತ್ತು. ಅಷ್ಟು ಸೊಗಸಾಗಿ ನಾಲ್ವಡಿಯವರ ಬಗ್ಗೆ, ನಾಡಿನ ಬಗ್ಗೆ, ನನ್ನ ಬಗ್ಗೆ, ಎಲ್ಲದರ ಬಗ್ಗೆ ಮಾತಾಡಿದ್ರು. ಇದರಿಂದ ಸ್ಫೂರ್ತಿಯಿಂದ ನಾವು ಮಂಡ್ಯದಲ್ಲಿ ಕರ್ನಾಟಿಕ್, ಹಿಂದೂಸ್ತಾನಿ, ಐದನಿ, ಸಿನಿಮಾ, ಸುಗಮ ಎಲ್ಲ ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ಎಲ್ಲ ಥರದ ಮಕ್ಕಳಿಗೆ ಆನ್ಲೈನ್, ಆಫ್ಲೈನ್ ಟೀಚ್ ಮಾಡೋದಕ್ಕೆ ಡಿಸೈಡ್ ಮಾಡಿದ್ದೀವಿ. ಒಂದು ಇಪ್ಪತ್ತೈದು ಜನ ಟೀಚರ್ಸು ಇದಕ್ಕೆ ಕೆಲಸ ಮಾಡ್ತಾರೆ. ಇಲ್ಲಿಂದ ಮಂಡ್ಯ ನಮ್ಮದು. ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.